ಬೇಬಿ ಬೇಬಿ ಬೇಬಿ
ಹ್ಞೂ
ಹೇಳ
ಹ್ಞೂ ಹ್ಞೂ.
ಬೇಬಿ.
ಹಾಂ.
ಹೇಳ.
ಇನ್ನೊಂದು ಅರ್ಧ ತಾಸು ಗಪ್ಪ.
ಈಗ ಹೇಳ್ತೀಯ ಇಲ್ಲ?
ಹಾಂ, ಎದ್ದ ಏನು ಕಿಶದೈತಿ ಗಪ್ಪ, ನಾ ಇನ್ನೊಂದು ಅರ್ಧ ತಾಸು ಬಿಟ್ಟು ಬರ್ತೀನಿ ಹೋಗ್ನಿ.
ಹೇಳ್ತೀಯೋ ಇಲ್ಲೋ?
ಒಂದು ಪಾ ಕೊಡು.
ಪಾ ಬೇಕಾ ನಿಂಗೆ?
ಹ್ಞೂ, ಪಟ್ಟಣ ಕೊಡು.
ಬೇಕಾ?
ಹ್ಞೂ.
ತಗೋ.
ಯಾ ಏನ ನಿಂದ ಕಿರಿಕಿರಿ?
ಎದ್ದೇಳಂದ್ರೆ ಹೇಳಂಗಿಲ್ಲ, ಎಷ್ಟ್ ಸತಿ ಎಬ್ಸ ನಿಂಗೆ?
ಹಾಂ, ಎಷ್ಟು ಸತಿ ಅನ್ಸತ್ ನಿನಗೆ? ಹಿಂಗೆ ಯಾವ ಮಂಗ್ಯಾನ ಮಗ ಬಸ್ತಾನ? ದೊಡ್ಡ ಕಿರಿಕಿರಿ ನಂದ.
ನಾನು ನಿನ್ನೆ ಏನು ಹೇಳಿದ್ ನಿನ್ಗೆ?
ಏನು ಹೇಳಿದ್ದಿ?
ನಮ್ಮ ಮಗು ಬೇಕಂತ ಹೇಳಿದೀನಿ ಇಲ್ಲ?
ಏ ಮಗು ಹೆಂಗೆ ನಾ ಬಂದಿಲ್ಲ ಮ್ಯಾಲ ಬೀಳುದು, ನೀ ತಳಗ ಬೀಳುದು, ಮಗು ಹೆಂಗೆ ಆಕತಿ?
ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಮಗು ಬೇಕಷ್ಟೆ.
ಮಗು ಬೇಕಷ್ಟೇ, ಇಲ್ಲ ರೋಡ್ ಮೇಲೆ ಕೂತಿರ್ತಾವ ಮಗು ತೊಗೊಂಬರಾಕ.
ನೀವು ಮಗು ತಂದು ಕೊಟ್ಟಿಲ್ಲ ಅಂದರೆ ಇವತ್ತು ನೋಡಿ ಮತ್ತೆ ನಾನು ನಾ ತವ್ರ ಮನೆಗೆ ಹೋಗ್ತೆ.
ಏನು ಮಾಡ್ತೀಯ? ಹೋಗಿ ತವ್ರ ಮನೆಗೆ, ಇಲ್ಲೇ ಇದ್ದು ಏನು ಉಪಯೋಗ ಐತಿ? ದೊಡ್ಡ ಕಿರಿಕಿರಿ ನಿಂದ.
ನಾ ಹೋಗ್ತೀನಿ, ಹೋಗಿ ಊರಲ್ಲೆಲ್ಲ ಹೇಳ್ತೀನಿ, ಗಂಡ ಹೊಡೆದು ಕಳಿಸ್ತಾ ಅಂತ ಹೇಳ್ತೀನಿ ರೀ, ನಾನು ಹೇಳ್ತೀನಿ.
ಗಂಡ ಹಿಡಿದ ಕೆಲಸ ಅಂತ ಹೇಳ್ತೀನಿ. ಇದು ದೊಡ್ಡ ಇದೊಂದು ದೊಡ್ಡ ಕಲ್ತು ಬಿಟ್ಟಾಳ, ಇದೊಂದು ಅಜ್ಜಿಗೆ ಹಾಕತ್ತಾಳ ನನಗೆ. ತಂದು ಕೊಡ್ತೈತಾಳ ಮಗು ಇಲ್ಲ, ತಂದು ಕೊಡ್ತೈತಿ ಇವತ್ತು ಏನು ಬೇಕಾದ್ ಮಾಡಿ.
ಆಯ್ತು ರೀ, ಮತ್ತೆ ನಾನು ಜಳಕಕ್ಕೆ ನೀರು ಇಡ್ತೀನಿ ಬನ್ನಿರಿ ಕೆಳಗೆ.
ಹ್ಞೂ. ಜಳಕಕ್ಕೆ ನೀರು ಇಡ್ತಿ, ಎಲ್ಲ ಇಲ್ಲೇ ಸುರಿ ಜಳಕ ಮಾಡಿಸಿಲ್ಲ.
ಇಲ್ಲ ಇಡ್ತೀನಿ ಬನ್ನಿರಿ.
ಹ್ಞೂ, ಹೋಗಿ ಗೊಜ್ಜಿ ಗಿಜ್ಜಿ ಮತ್ತೆ.
ಹ್ಞೂ ಬೇಗ ಇಲ್ಲ, ಬೇಗ ಬನ್ನಿ.
ಹಾಂ, ಜಗದಾಗಿಲ್ದ ಮದುವೆ ಐತೆ ಹೋಗಿ. ಮದುವೆ ಕೆಂಕಿದ್ರಿ ನನಗೊಂದು ಕೊಳಕ ಬಿಡಂಗಿಲ್ಲ ಏನು.
ಈಗ ಬರ್ತಿಲ್ಲೋ ಇಲ್ಲೋ?
ಬಂದು ತಡಿಯ, ನಿಂದ ಏನು ಕಿರಿಕಿರಿ? ಹಾಂ, ನಾಷ್ಟಾ ಮಾತ್ರ ಮಸ್ತ್ ಇತ್ತ, ಸೂಪರ್, ವೆರಿ ಗುಡ್.
ಹಾಗೆ ಮಗುನು ಚಂದ ತಗೊಂಬನ್ನಿ.
ಏ ಮಗನು ಚಂದಂಗೆ ತೊಂಬರ್ರಿ, ಏನು ಕಿರಿಕಿರಿ ವಾಣಿಂದ? ನಿನ್ಗೆ ಹೇಳ್ರಿ ಒಂದ್ಸತಿ ಅರ್ಥ ಆಗಲ್ಲ, ರೋಡ್ ಮೇಲೆ ಕೂತಿರ್ತಾವ ಅವ್ನ ಮಕ್ಳೇನ.
ನಾನು ಗೊತ್ತಿಲ್ಲ, ಇವತ್ತು ತೊಗೊಂಡು ಬರ್ತೀನಿ ಅಂದರೆ ತೊಗೊಂಬನ್ನಿ ಅಷ್ಟು.
ಏ ದೊಡ್ಡ ನಿಗ್ರ ನಿಂಗೆ ತೊಗೊಂಬರ್ತೈತಳ ನಡಿಲೇನ?
ರೀ.
ಹ್ಞೂ.
ಮತ್ತೆ
ಹಾಂ, ಗೊತ್ತಾತು ನನಗೆ. ಕೊಡ ಪಾಟ್ನ ಕೊಡು ಒಂದು.
ಚೆನ್ನಾಗಿರೋ ಮಗುನ ತೊಗೊಂಡು ಬನ್ನಿ.
ಬರೀ ಇದಾತ್ ನಿಂದ ಬಗಲಾಕೋ, ತೊಗೊಂಬರ್ತಾನ. ಚೆನ್ನಾಗಿರಿ ಮಗ ತಗೊಂಬರ್ರಿ. ಮಕ್ಕಳೇನು ರೋಡ್ ಮೇಲೆ ಕೂತಿರ್ತಾವನ ಏನ? ಏ ಬಾರೋ ಮಾರ ಲಗುಣ, ಅರ್ಧ ತಾಸು ಬಂದು ನಿಂತಿಲ್ಲಿ.
ಯಾಕೋ ಇಲ್ಯಾಕೆ ಬಂದು ನಿಂತಿ?
ಮತ್ತು ಮನೆ ಕಡೆ ಹೋಗಿದ್ನಿ, ಚರ್ಗಿ ತೊಗೊಂಡ್ ಹೋಗ್ಯಾನ ಅಂತ ಹೇಳ್ರಿ, ಅದಕ್ಕೆ ಬಂದಿನಿ.
ಒಂದು 5 ನಿಮಿಷ ಕಮ್ಮಗ ಬಂದು ಕುಂಡ್ರಾಕ ಬಿಡಂಗಿಲ್ಲ ನೀವು.
ಏ ನೀ ಕುಂದ್ರದ್ ಬಿಡಪ್ಪ, ನನಗೆ ಮನ್ಯಾಗ ಕುಂದ್ರಕ್ ಆಗುವ ತಾಟ ಕಾಡತ್ತಾಳ ನನ್ನ ಹೆಂಡತಿ.
ಏನಾಗೈತೆ ಅಂಥ ಸಮಸ್ಯೆ?
ಸಣ್ಣ ಕೂಸ್ಬೇಕತ್ತು ಆಕಿಗೆ.
ಸಣ್ಣ ಕೂಸ ಅವನ್ ಪ್ಯಾಟಾಗ ಸಿಗೋದೇನೋ ಬಲೂನ?
ಹಾಂ, ಗೊತ್ತಿಲ್ಲೋ ಮಾರ, ನನಗೆ ಮಗು ಬೇಕು ಮಗು ಬೇಕಂತ ತಲೆ ತಿನ್ನತ್ತಾಳ, ಮಕ್ಕಕ್ಕೆ ನೀರು ಗೊತ್ತಾಳ ಮಾರ, ಕಿಮ್ಮತ್ತ ಯಾತಾಳ ಅಂದ.
ಹಾಂ ಹಾಂ ಹಾಂ
ನೀ ಹೆಂಗಾರ ಮಾಡಿ ಏನು ಮಾಡ್ತಿ ಗೊತ್ತಿಲ್ಲ, ನಾನು ಒಂದು ಸಣ್ಣ ಕೂಸನ್ನ ಸುದ್ದಿ ಮಾಡಿ ಕೊಡು, ನಾನು ನಿನಗೆ ಎಷ್ಟು ಹೇಳ್ತಿ ರೊಕ್ಕ ಕೊಡ್ತೀನಿ.
ಹಾಂ. ರೊಕ್ಕ ಕೊಡ್ತೀಯ?
ಹಾಂ
ಆಯ್ತಾಳ, ಒಟ್ಟ ನೋಡ ಹೆಂಗಾರ ಮಾಡ್ಕಿಸಿ ನಿನ್ಗೆ ಸುದ್ದಿ ಮಾಡ್ತಾನೋ, ನೀ ಮನಿಗೆ ಹೋಗ, ನಾ ಒಟ್ಟು ಒಂದು ತಾಸ್ದಾಗ ಕರ್ಕೊಂಬರ್ತಾನ.
ಹಾಂ ಹಾಂ, ಲಘು ಕರ್ಕೊಂಬಾ.
ನೀ ಹೋಗೋ, ಬರೀ ಮನಿ ಮುಟ್ಟು ಕೊಡ್ತಾನ, ಕರ್ಕೊಂಬರ್ತಾನ.
ಏ ಏ, ಯಾಕೋ ಹುಡುಗನ್ ಬಿಡಾಕತ್ತಿ?
ಹಾಂ, ಏನು ಏನು ಹೇಳಿದಾರ ಒಂದು ಮಾತು ಕೇಳೋಳಿಗೇನು?
ಏನಾಗೈತೆ ಅಂತದ?
ನೋಡಿ, ಸಾಲಿಗೆ ಹೋಗಿ ಸಾಲಿಗೆ ಹೋಗಿ ಬಡ್ಕೋಕ್ ಹೋಗವಲ್ಲಿಗೇನು
ಏ ಇವನು ಸಾಲಿ ಗೀಲಿ ಹಾಕಿರ ಇಲ್ಲಿ ಸರಿಯಾಗಿ ಕಲಿಯಂಗಿಲ್ಲೋ. ಒಂದು ಕೆಲಸ ಮಾಡ, ನಮ್ಮ ದೋಸ್ತ ಹೋದ ಹಾಸ್ಟೆಲ್ ಮಾಡ್ಯಾನ ಅಲ್ಲಿ ಊರಾಗ, ಅಲ್ಲಿ ಹಾಸ್ಟೆಲ್ದಾಗ ಇಟ್ಬಿಡ.
ಇನ್ನು? ಹಾಂ ಹಾಂ, ಏ ಮರ ಇಡು, ಮರ ಇಟ್ಟು ಪುಣ್ಯ ಕಟ್ಕೋ ಹಾಸಕ್ಕೆ ಇವ್ ಕಾಗ ಸಾಕಾಗಿತ್ತು ನನಗೆ.
ಹೌದಲ್ಲ?
ಹಾಂ,
ನಾ ಮಾಡ್ತಾನಲ್ಲ, ಅವ್ಗೆ ಎಲ್ಲ ವ್ಯವಸ್ಥೆ ಮಾಡ್ತಾನೆ, ನೀ ಏನು ತಲೆ ಕೆಡ್ಸ್ಕೊಬೇಡ.
ಸಾಕಾಯ್ತು, ಹೋಗ್ಯನ ನೋಡ.
ಆತನ ಬೋಕ ನಾನು ಏನು ಬಡಿತು ಬಡಿ ಸಾಟ್.
ಏ ಇವೇನಪ್ಪ ಬಗಲಾಗ ಕೂತ್ಲ ನಡಿ ಅಪ್ಪಿ. ಇವನ್ಕಿಂತ ಬಾರಿ ಅಪ್ಪ ಅವ್ವ ಅದಾರ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇದೆ ನೋಡು ಅವ್ರ ಮನಿ.
ಹ್ಞೂ ರೀ,
ಏನ ಅಲ್ಲಿ ಒಬ್ಬ ಏನು ಇರ್ತಾನಲ್ಲ, ನೀ ಮಗನ ಕ್ಯಾರೆಕ್ಟರ್ ಮಾಡ.
ಹ್ಞೂ ರೀ,
ನಿನಗೆ ಏನು ಬೇಕಲ್ಲ ಅದನ್ನ ಎಲ್ಲ ಕೊಡಿಸ್ತಾನ.
ಹ್ಞೂ ರೀ.
ಗೋಬಿ ಮಂಚೂರಿ ಬೇಕು, ನಿನಗೆ ಚಾಕ್ಲೇಟ್ ಬೇಕು, ಎಲ್ಲ ಕೊಡ್ತಾನ.
ನಂಗೆ ಚಾಕ್ಲೇಟ ಬೇಕ್ರಿ.
ಹಾಂ, ಒಟ್ಟು ನೀ ಅವ್ರ ಮನ್ಯಾಗ ಮಗ ಆಗಿರ್ಬೇಕು.
ಸಮಾಧಾನ.
ಹಾಂ,
ಏ ಎಷ್ಟೋ ತೋಪ ನಿನಗೆ ಹೊಯ್ಕೊಳತ್ತಾಳಲ್ಲ ನನ್ನ ಹೆಂಡತಿ.
ಏ ಹೊಯ್ಕೊಲ್ಲಿ ಓ, ಕರ್ಕೊಂಬನ್ನಿ ಈಗ.
ಎಲ್ಲನ
ಎಲ್ಲಿದಾನೋ ಇಲ್ಲಿದಾನಲ್ಲನ.
ವಾ.
ಅಪ್ಪ
ಏ ಏನು ನೋಡ್ತಾರ ಇದೇನು ನನಗೆ ಅದಕ್ಕೆ ಮ್ಯಾಚ್ ಐತೆನಾ?
ಏ ಮತ್ತು ಸಣ್ಣ ಹುಡ್ಗಂದ್ರ ಇಷ್ಟೆಲ್ಲ ಏನು ನಿನ್ನಟ ತೊಗೊಂಬರ್ಲೇನ? ಇನ್ ಮ್ಯಾಗಿಂದ ಇವನ ನಿಮ್ಮ ಅಪ್ಪ, ನಾನ ನಿಮ್ಮ ಮಾವ.
ಅಪ್ಪ ಅಪ್ಪ ಬಾಲ ಇಲ್ಲ
ಏನ?
ಹಾಂ
ಇಲ್ಲಿ ಬಾಲ್ ತಗೊಂಡ್ರೆ ಗಂಟೆ ಹೇಳ್ತಾನೆ.
ಹಾಂ ಹೇಳ.
ಅಪ್ಪ
ಏ ಏ
ನೋಡು,
ಏ ಇವೇನೋ ವಾಜ್ಯದಾರು.
ಅಲ್ಲೋ ಮಗ ಅಂದ್ರೆ ವಾಜಿ ಇರಾವಲ್ಲ, ತೊಗೊಂಡ್ ನಡಿ ಒಳಗ.
ಏ ದೊಡ್ಡ ಕತ್ತಿ ಅದ್ಪ ನುಗ್ಸ ಬಗಲ.
ಹಾಂ ಹಾಂ, ನಿನ್ನ ನುಗ್ಸ್ನು.
ಏ ಇಳಿಯೋ ತಳಗ.
ಏ ಒದರ ಮೇಡಮ್ ಒದರ ಕೊಡ.
ಯಾಕಮ್ಮ ಅದು
ಏ ಬಾರೇ ಬಂದಾನ ನಿನ್ ಮಗ, ನಿಂದ್ರ ಇಲ್ಲಿ. ಅಪ್ಪ ಏ ಬಾರ ಲಘು. ಏ
ರೀ ಬಂದೆ.
ಹಾನಲ್ಲ.
ಹಾಂ,
ಅಣ್ಣ ಬಾಯ್.
ಯಾಕೋ?
ಅಣ್ಣ ಈಗ ಯಾರ ಈಗ ಏನು ಅನ್ಬೇಕು?
ಏ ಮಗನ, ಈಕಿನ ನಿಮ್ಮವ್ವ. ಹಾಂ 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 ಮೇಡಮ್ ರೀ, ಇದ ನೋಡ್ರಿ ಕೂಸ ಎತ್ಕೋರಿ ನೀವು.
ಈಗ ನಮ್ಮ ಅವ್ವ ಆಕೆ.
ಏ ಆಕೆನ ತಗೋತಾಳು, ಸಾತ್ಗೆ ಹೋಗ್ಯಾಳ, ನನಗೆ ಹ್ಯಾಂಡಿ ಬಿದ್ದೈತೆ ಅವನ ತಗೋಬೇಕಾದ್ರೆ. ನೋಡು ಬೇಬಿ, ಮಗು ಮಗು ಅಣಾಕತ್ತಿದಿ ನೋಡು, ಕ್ಯೂಟ್ ಮಗುನ ತೊಗೊಂಬಂದೈತಿ, ಹೆಂಗೈತಿ?
ನೀತನ ಇನ್ನೊಂಚೂರು ಕ್ಯೂಟ್ ಆಗಿರೋದು ತರ್ಬೇಕಿತ್ತಲ್ಲೇನೆ?
ಹ್ಞೂ ಇನ್ನೇ ಚೀರ್ ಕ್ಯೂಟ್ ಇದ ಗುದ್ದಾಡಿ ತಂದಾನ ಪಾಪ ದೋಸ್ತಿ ಸಲುವಾಗಿ.
ಹಾಂ, ಹೆಂಡಿ ಬಿದ್ದೈತ್ರಿ ನಂದು.
ಬೇಕೋ ಬೇಡ ಒಳಂದ್ರೆ ಹೊಳ ಕಳ್ಸನ್ ಮತ್ತೆ.
ಹಾಂ ಇರಲಿ ಬಿಡಿ, ಕ್ಯೂಟ್ ಇದಾನ ಕ್ಯೂಟ್.
ಹ್ಞೂ ಹ್ಞೂ
ಓ ಮೇಡಮ್ ರೀ, ಹಂಗೆ ಭಾಳ ಮುಟ್ಟಾಕ ಹೋಗ್ಬೇಡ್ರಿ.
ಇರ್ಲಿ ಬಿಡ್ಲ, ಮಗ ಅದಾನ, ಏನ ನಿಂದು ಕಡ್ಡಿಪ್ಪ.
ಏ ನಿನ್ನ ತಿಳಿಯಂಗಿಲ್ಲ, ಸುಮ್ಕೊಂಡ್ರು ಅಷ್ಟ ದೂರಿಂದ ಮಗ ಅಂದ್ರೆ ಹೆಂಗೆ?
ಮತ್ತೆ ಇನ್ನೇನು ಏ ಆಕಿ ಸಲಾಗೆ ತಂದತ್ತೀವಿ, ಆಕಿ ಸಡಗರಕ್ಕ ಕಾಡಕತ್ತಾಳ ದಿನ ನನಗೆ.
ಅಟ್ಟ ನೀನ ಅಟ್ಟ ಎತ್ಕೋದಪ್ಪ, ಹೆಣ್ಮಕ್ಳಿಗೆ ಕೊಡ್ಬಾರ್ದು ನೀ.
ನೋಡು, ತಂದು ಕೊಟ್ಟೈತಿ. ಏನ್ರ ಮಾಡ್ಕೊಂಡು ಹಾಳಾಗೋರಿ, ನನಗೆ ಕಿರಿಕಿರಿ ಮಾಡಂಗಿಲ್ಲ. ಈಗ ಸ್ವಚ್ಛ ಹೇಳತ್ತನ. ತರ್ ಮನೆಗೆ ಹೋಗ್ಕನು, ಅಲ್ಲಿ ಹೋಗ್ಕನು, ಇಲ್ಲಿ ಹೋಗ್ಕನು. ತೋ ತೆಗ್ಗಿ ಬಡಿ, ನಿನ್ನ ಮಗ ತಂದತ್ ನೋಡು.
ಸರಿ ಬಾ ಪುಟ್ಟ, ನಾನು ನಿಂಗೆ ಸ್ನಾನ ಮಾಡಿಸ್ತೀನಿ.
ಏ ಸ್ನಾನ ಗಿನ ನೀವು ಮಾಡಿಸ್ಬಾರ್ದ್ರಿ, ಏನಿದ್ರು ಅಪ್ಪ ಮಾಡಿಸ್ಬೇಕ.
ಯಾಕ? ಯಾಕ ಮಾಡಿಸ್ಲಲ್ಲ?
ಏ ಅಲ್ಲಿ ಕಂಡೀಷನ್ ಹೇಳೇ ಕೊಟ್ಟಾರ ನನಗವ್ರ.
ಆಕೇನಾಕೈತಿ? ನಾ ಮಾಡಿಸ್ತೇನೆ ಬಿಡು.
ಹಾಂ ಅಪ್ಪಟ್ಟ
ಈಗ ಅನ್ಕ ನಾಷ್ಟ ಗಿಷ್ಟ ಮಾಡ್ತಾನೆ, ಆಮೇಲೆ ಜಳಕ ಮಾಡಿಸ್ತಾನ.
ಹಾಂ ಅಪ್ಪಟ್ಟ ಮಾಡಿಸ್ಬೇಕ.
ಆತಳ.
ಹಾಂ ನಾಷ್ಟ ಮಾಡಿಸ್ರಿ.
ನಾಷ್ಟ ಮಾಡ್ಸ. ನೀನು ಮಾಡ. ಮುಂಜಾನೆ ನಾಷ್ಟ ಮಾಡಿಲ್ಲ, ಮಗು ಮಗು ಅಂತ ಬಾಯ್ ಬಡ್ಕೊಂಡು. ಹಂಗ ಒಂದ್ 2 ಕಪ್ ಚಾ ಮಾಡ.
ಹಾಂ ಚಾ ಮಾಡಿಸ್ರಿ.
ಚಲೋ ಮಾಡಿದಳಪ್ಪ, ಕಿರಿಕಿರಿ ತಪ್ಪು ನನಗೆ. ಕೆಟ್ಟ ವಟ ವಟ ಹಚ್ಚಳು ಬೈ, ಮಣ್ಕೊಳಕ್ ಬಿಡಂಗಿಲ್ಲ.
ಏ ಭಾಳ ಮಾರ ನಿನ್ಕೆ ಕೆಟ್ಟ ಟೆನ್ಷನ್ ನನಗಾತಾಳ. ಎಲ್ಲ ಕಡೆ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಕಡೆಗೆ ಒಂದು ಕಡೆ ಹೋಗಿ ಸುದ್ದಿ ಮಾಡಿ.
ಹಾಂ,
ಅಬ್ಬ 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 ಗೋಬಿ ಮಂಚೂರಿ ಬಂದ ಅಲ್ಲಿ.
ಏನು ಮಂಗ್ಯಾನ ಮಡಿಗೆ ಹೆಂಗೆ ಕೊಡ. ಹಾಂ, ಎಲ್ಲಿ?
ಅಲ್ಲಿ ಮನೆ ಮುಂದ.
ಏ ಬಂದ್ರ ಬರಲ್ಲ, ಸಂಜೆಗೆ ತಂದು ಕೊಡ್ತಾರ.
ಅಬ್ಬ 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 ಮತ್ತೆ ಕೊಡಸಿ ಬೇಕಾಗಲ್ಲ ಮತ್ತೆ ಗೋಬಿ ಮಂಚೂರಿ ಬೇಕನ್ನ ಐಡಿಯಾ ತೋರ.
ಸಂಜೆಗೆ ತಂದು ಕೊಡ್ತನೋ. ಏ ಗೋಬಿ ಮಂಚೂರಿ, ಏ ದಾಡಿ ಹಾಕಿ ಹಾಕತ್ತೀವ.
ಅಬ್ಬ ಬಂದವಲ್ಲ ಮತ್ತೆ ಸುಮ್ಮ ಮತ್ತೆ ನಾವು ಕೊಡ್ಸವಲ್ಲ ಏನ
ಏ
ಏ ಗಪ್ ಗಪ್.
ಕೊಡ್ದು ಮತ್ತೆ ಹೇಳ್ತಾನೆ.
ಏ ಕಡಸೋ ಗೋಬಿ ಮಂಚೂರು ಕೊಡ.
ಸುಮ್ಮ ಕಾಬೇಡ ಮತ್ತೆ ಹೇಳ್ತಾನೆ.
ಆಯ್ತಾಯ್ತ ಕೊಂಡಿಸ್ಕೊಡ್ತಾನಗಪ್ಪ. ಏ ಪಾಪ ಅದ ಗೋಬಿ ಮಂಚೂರು ಕೊಂಡಿಸ್ಕೊಡ, ಇಲ್ಲಿಕರ ಇವನ್ನೆಲ್ಲ ಕೆತ್ತ ಹೋಗಿತಾನವ.
ಏ ಏ ನೀ ಏನ ಕೊಡ್ತೈತಿ ಹಿಂಗ್ಯಾಗ ಮೈ ಮೇಲೆ ಬಂದು ದಾಡಿ ಕೇಳ್ತೀನಿ, ಕೂದ್ಲಾಕಿತ್ನಿ.
ಹಾಂ ಕೊಡ್ತಾನ ಅಪ್ಪಿ, ಒಂದು ಪ್ಲೇಟ್ ತಂದು ಕೊಡ್ತಾನ. ಹಾಂ ಕುಂಡ್ರು ನೀ ಸುಮ್.
ಏ ನಂಗೆ ನಾ ತಗೋವದನೆ ಅಲ್ಲಿ.
ಏ ಗಪ್ಪು, ನಿಂದೇನು ಶಡಗಿರೋ ಮಾರ, ರೊಕ್ಕ ಕೊಡ್ತ ತಡಿ.
ಕೋಡ್ ನಂಗ
ಮತ್ತು ಮಕ್ಕಳನ್ನ ಕಾಡುವ ತಮ್ಮ.
ತೋ ಹೋಗ.
ಹಾಂ
ನಂಗ ಅಪ್ಪ ರೊಕ್ಕ ಕೊಟ್ಟು, ಅಪ್ಪ ರೊಕ್ಕ ಕೊಟ್ಟು.
ಏ ಅತ್ತ ನಿಮ್ಮ ಮನೆಗೆ ಹೋಗಿಪ್ಪ ಮತ್ತೆ
ಏ ಎಲ್ಲೋ ಮರ ತಿಂದು ಬರ್ತಾನೆ.
ಯಪ್ಪ
ಪಿಕ್ಚರ್ ಪೇಲ್ ಮಾಡ್ತಿದ್ದಂದ. ಹಾಂ ಹೆಂಗದಪ್ಪ ಹುಡುಗ?
ಏ ಹುಡುಗನೇನು ಸುಡಿತಿಲ್ಲ, ನಿನ್ ಕಿರಿಕಿರಿ ಚಾಲೋ ಆಗ್ತೀನಿ, ಆಕಿಂದ ತಡ್ಕೊಳಕ್ಕಾಗತ್ತಿಲ್ಲ. ನೀವು ಒಂದೊಂದು ಬೇರೆನ
ಅಲ್ಲೋ ಮಕ್ಕಳಿರಲಿ ಮನೆ ತುಂಬ ಹೆಂಗೈತಿ, ಹೆಂಗೆ ಹೇಳ್ಯಾರ ಹಿರ್ಯಾರು.
ಮಂದಿ ಮಕ್ಕಳು ಹಂಗೆ ನಮ್ಮ ಮನೆ ತುಂಬ ಇರ್ತಾವಲ್ಲೇ, ನಾವು ನಮ್ಮ ಆದ್ರೆ ಬೇರೆ.
ನಿಮ್ಮ ತಿಂಡಿಪ್ಪ ಕೂಸ್ಬೇಕು ಕೂಸ್ಬೇಕಂದು ಕೂಸುತ್ತಂದನೀಗ.
ಇಟ್ಟು ತುಟ್ಟಿದೆ.
ಹಾಂ ಮತ್ತೆ
ಏ ಏ ಚಾ ತೊಂಬಾರ.
ಹಾಲು ಖಾಲಿ ಆಗೈತ್ರಿ, ಹಾಲು ತೊಗೊಂಬರ್ರಿ.
ಇನ್ನೆಲ್ಲಿ ಹಾಲು ತರಕ್ ಹೋಗಿಲ್ಲ ಇನ್ನ.
ಏ ಎಲ್ಲಿದ್ದಾಳಪ್ಪ?
ಏ ತಗೋ 10 ರೂಪಾಯಿ ತಗೋ, ಅಲ್ಲೇ ಹಾದ್ಯಾಗ ಚಾ ಕುಡ್ದು ಹೋಗ್ನಿ.
ಹಾಂ ಏ ಇನ್ನೊಂದು 10 ಕೊಡು, ಅಲ್ಲಿ ನಾನು ಒಂದು ಹಾಫ್ ಗೋಬಿ ಮಂಚೂರಿ ತಿತ್ತನು.
ಆತ ತಿಂದು ಹೋಗು, ಹುಡುಗ ನಮ್ಮ ಹುಡುಗನ ಲಗನ್ ಕಳ್ಸು.
ಕಳಿಸ್ತಾನ.
ಏ ಆ ಕಡೆ ಹೋಗಾಕ ಹೊಯ್ಕೋತ ಇಲ್ಲೇ ಇರ್ತೈತೆ ನಡ.
ಮಮ್ಮಿ ಅಪ್ಪ ಕಡ್ದಾಗ, ಮಮ್ಮಿ ಅಪ್ಪ ಕಡ್ದಾಗ.
ಅಳಬೇಡ ಅಳಬೇಡ ಅಳಬೇಡ, ಸುಮ್ ಕುಂದ್ರಲಿ.
ಯಾಕ್ರಿ ಏನ್ರಿ ಮಾಡ್ತಿದ್ದೀರಾ ಮಗುಗೆ?
ಏ ನಾ ಏನ್ ಮಾಡ್ಲಿ, ಪುಗ್ಗ ತಂದಿಲ್ಲ ಕಿವಿ ಡಬ್ ಅನ್ಸತಾನ.
ಕೂಸಿದಾನ ಅವ, ಅವನ್ಗೇನ್ ಗೊತ್ತಾಗ್ತದ?
ಕೂಸಿಗೇನು ಗೊತ್ತಾಗತ್ತಿಲ್ಲ, ಕಿವಿ ಗೊತ್ತಾಗಲ್ಲ, ಕಿವಿ ತಂದು ಡಬ್ ಅನ್ಸತಾನ. ಕಿರಿಕಿರಿನ ಆಗತೈತ ಮುಂಜಾನೆ ಬ್ಯಾಸರ ಮಾಡಿಟ್ಟಾನ.
ಅದಕ್ಕೆ ಕೈ ಮಾಡಿದ್ರೆಲ್ಲ ಸರಿ ಹೋಗ್ತದೆ.
ಹಾಂ ಕೈ ಮಾಡಿಲ್ಲ ಸರಿ ಹೋಗ್ತೈತಿ, ಬಿಡತ್ ಮತ್ತೆ ಇನ್ನೊಮ್ಮೆ ಬಂದ್ರ.
ಬಾರೋ, ಅಳ್ಬೇಡ ನೀನು, ಬಾ ಚಾಕ್ಲೇಟ್ ಕೊಡ್ತೀನಿ ಬಾ, ಅಳ್ಬೇಡ.
ನೀ ಚಾಕ್ಲೇಟ್ ಕೊಟ್ಟು ಕೊಟ್ಟು ಹಂಗೆ ಮಾಡಿ ಅವನ ಟಿವಿ ಸಗಟ್ ನೋಡಕ್ ಬಿಡಂಗಿಲ್ಲ ಇಲ್ಲಿ ಸಡಗರಿ ಹೊಡೆದು.
ಅಪ್ಪ ಅಪ್ಪ ಸಾರಿ.
ಹ್ಞೂ ಆತಳ ಹೋಗಿರ್ಲಿ ಒಳ್ಳೆ ಮಾಡ. ಯಪ್ಪೋ ಏ ನಿಂದ ಏನ ಕಿರಿಕಿರು?
ಚಿನ್ನಿ, ನಾಳೆ ಏನೈತಿ ನೆನಪೈತಿಲ್ಲ?
ಹ್ಞೂ. ಏನೈತೆ?
ರಜೆ ಐತಿ ನಾಳೆ.
ಅದಕ್ಕೆ?
ಟ್ರಿಪ್ ಹೋಗೋಣ ಅಂತಂದಿದ್ದಲ್ಲ ಇಬ್ರು.
ಈಗ ಮನೇಲಿ ಮಗು ಐತೆಲ್ಲ, ಗೊತ್ತಿಲ್ಲೇನು?
ಮನ್ಯಾಗ ಮುಗಿದ್ರೆ ಅದ್ರ ಪಾಡಿಗೆ ಅದ್ರ ನಾವು ಇಬ್ರು ಹೋಗಿ ಬರೋನು.
ಅದನ್ನ ಒಂಟಿ ಹೆಂಗೆ ಬಿಟ್ಟು ಹೋಗೋದು?
ಮತ್ತೆ ಹೋಗೋಣ ಅಂತ ಹೇಳ್ದಕ್ಕೆ ನೀನೇ ಇಲ್ಲ.
ಮೊದಲು ಹೇಳಿದ್ದೆ, ಈಗ ಮಗು ಇದೆ ಅಲ್ಲ, ಹೆಂಗಾಗ್ತದ?
ದೊಡ್ಡ ಕಿರಿಕಿರಿ ಆತ್ ನಿಂದ.
ಅದೆಲ್ಲ ಬಿಟ್ಟು ಹೋಗೋಕ್ಕಾಗಂಗಿಲ್ಲ, ನಂಗೆ ಕೆಲಸ ಐತೆ, ನೀವು ಹೊಂಡಿ.
ಕೆಲಸ ಐತಿ?
ಹ್ಞೂ.
ಭಾರಿ ಆತ್ ಬಿಡ್ ನಿಂದ. ನೀ ಮೊದ್ಲು ನಂಗೆ ಪ್ರೀತಿನ ಮಾಡಾಕತ್ತಿಲ್ಲ.
ಮೊದಲೆಲ್ಲ ಎಲ್ಲಿ ಪ್ರೀತಿ ಮಾಡಿದ್ದೀನಿ ಬಿಡಿ.
ಹಾಂ, ಅದು ಕರೆ ಬಿಡ. ನಾಳೆ ಅವ್ನು ಎಲ್ರ ಹಚ್ಕೊಡ್ತಾನ ಅವನ ದೋಸ್ತನ ಜೊತೆ. ನೀನು ನಾಳೆ ನಾನು ನೀನು ಹೋಗ್ಬರ್ನು.
ಅದೆಲ್ಲ ಆಗಂಗಿಲ್ಲ.
ಭಾಳ ಕಿರಿಕಿರಿ ಆತ್ ನಿಂದ.
ಮಗು ಬರ್ತಾನೆ ಇಲ್ಲಿಂದ, ನೀವು ಹೊರಡಿ ಬೇಗ.
ಇನ್ನ ದೂರ ಅದಾನೋ ಪಟ್ನ ಹತ್ರ ಬಂದ ಪಾಪ.
ಅಪ್ಪ ಅಪ್ಪ ಅಪ್ಪ.
ಏನೋ?
ಸುಸುಮಂದ.
ಸೂಸು ಬಂದ್ರ ಅಲ್ಲಿ ಬಾತ್ರೂಮ್ ಐತಿ, ಹೋಗು.
ಅಪ್ಪ ಅಂಜೆ ಬರುತ್ತಾಗ.
ಅಂಜಿಕ್ ಬರ್ತೈತಿ?
ಹಾ.
ಲೇ, ನಾನು ನಿನ್ ಜೋಡಿ ಬಂದು ಏನ್ ಮಾಡ್ಲಿ? ಹೋಗ್ಲೇ 5 ಮಿನಿಟ್.
ಅವ ಬಾ ಮಾತು ಸುಮ್ಮ ಅಂಜೆ ಬರುತ್ತಂಗ.
ಪಾಪ ಹೋಗ್ರಿ, ಕರ್ಕೊಂಡು ಹೋಗ್ರಿ.
ಹಾಂ, ಹೋಗತ್ತೇಳ, ನಿನಗೂ ಅದ ಬೇಕಾಗೈತಿ.
ಬಾಪ.
ಏ ಏನು ಅದ?
ಟಿವಿ ಹೊಡಿತ.
ಟಿವಿ ಹೊಡೆದಿ?
ರೀ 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 ರೀ, ನಿಲ್ಲಿ.
ಟಿವಿ ಹೊಡೆದಲ್ಲಿ 50,000 ರೂಪಾಯಿ ಮಗನೇ. ಹೇಳೋದೆ ಕಿರಿಕಿರಿ ಮಾಡಕತ್ತಾನ. ಟಿವಿ ನೋಡಲ್ಲ, 50,000 ರೂಪಾಯಿ ಹೋತ್ ಹೊಯ್ಕೋತ.
ಅದಕ್ಕೆ ಯಾಕ್ರಿ ಹಂಗ ಹೊಡಿತಿದ್ದೀರ ಮಗನ್ಗೆ?
ಅವ್ ಇನ್ನ ಹೆಂಗ್ ಹೊಡಿಬೇಕು ಅವಂಗ?
ಅಳ್ಬೇಡ ಅಳ್ಬೇಡ ಅಳ್ಬೇಡ,
ಏ ಅಯ್ಯ ಅಯ್ಯ ಬೇಡ ನೋಡ ಮಗ, ಟಿವಿ ಹೊಡೆದ್ನಿ, ಅದನ್ನ ಹೊಡೆದ್ನಿ.
ಮತ್ತೆ ಹೊಡಿತಾರ, ಸುಮ್ಮನಿರಿ.
ಹಾ, ಹೊಡಿತಾರೆ ಮತ್ತೆ. ನೀ ಹಿಂಗ ಮಾಡಾಕತ್ತಾರ, ನೀ ಎಲ್ಲಿ ಬಂದಿ ಅಲ್ಲಿ ಹೊಳ್ ಕಳಿಸ್ಬಿಡ್ತೀನಿ ಮತ್ತೆ.
ಅವನ ಜೊತೆ ನಾನು ಹೋಗ್ತೀನಿ,
ಏ ನಿಮ್ಮ ದೇಹ ಏನು ಕಿರಿಕಿರಿ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ.
ನೀ ಅಳ್ಬೇಡ ಸುಮ್ಮನೆ.
ಏನ ನಿಮ್ಮ
ನಾನು ಊಟ ಮಾಡಕ್ ನಡಿ ನಡಿ, ಇದು ಅಳ್ಬೇಡ ಇದು.
ಮಂದಿ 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 ಗ್ಲಾಸ್ ಬಿಟ್ಟು ಗೊತ್ತಾಗಂಗಿಲ್ಲ. ನಡಿ ನಡಿ, ಎಲ್ಲದ ನಿಮ್ಮ ಅಪ್ಪ ಎಲ್ಲದನ?
ನಿಮ್ಮ ಅಪ್ಪ ಮನ್ಯಾಗ.
ನಡಿ, ನಿಮ್ಮ ಅಪ್ಪನ ಕಡೆ ಐತಿ ನೋಡಿ ಮಗನಿಂದ. ದನ ಬೆಳ್ದಂಗೆ ಬೆಳೆದಿ, ಬುದ್ಧಿ ಎಲ್ಲಿಟ್ಟಿ? ಹಾ, ಮಂದಿ ಮನಿ ಗ್ಲಾಸ್ ಹೊಡಿದಿ. ಕರಿ ನಿಮ್ಮ ಅಪ್ಪ, ಕರಿ ಕರಿ.
ಅಪ್ಪ ಗಾಡಿ ಐತಿ ಬರ್ಲ, ಇಲ್ಲ ಕಾಣಿಸತ್ಲ ಕಣ್ಣಿಗ.
ತಡಿ, ನೀನ್ ಬರ್ಲಿ ತಡಿ, ನಿಮ್ಮ ಅಪ್ಪ ಐತಿ. ಭಾಳ ಜಿಗಿದಾಡತಿ. ಏ ಬರೋಲ್ಲಕ್ಕೂ ನಿಮ್ಮ ಅಪ್ಪ.
ನಮ್ಮ ಅಪ್ಪ ರೆಸ್ಟ್ ಮಾಡತ್ತಿರ್ಬೇಕ್ರಿ, ದವಕ್ ಹೋಗಿ ಬಂದನ್ರಿ.
ಹೋದ್ರಿ ನೀನು, ಹೋದ್ರಿನ
ಅಪ್ಪ ಅಪ್ಪ
ಹೋದ್ರ
ಯಾರು ಸತ್ತಾರೋ? ಏ ಏನು?
ನಿಮ್ಮ ಮಗ ಏನ್ರಿ?
ಹಾ, ನಮ್ಮ ಮಗ. ಏನಾತೀಗ?
ಸೀದಾ ನೋಡ್ಕೊಳಕ್ ಬರ್ತೈತಿಲ್ರಿ ನಿಮ್ಗೆ?
ಯಾಕ?
ಏನ್ ಮಾಡ್ಯಾನ ಕೇಳಿ ದನಂದಾರಿ ಕೆಲ್ಸ.
ಏನ್ ಮಾಡಿಯೋ?
ಅಪ್ಪ ಇವ್ರ ಮನಿ ಕಾಂದ್ ಬರ್ದಾನೆ ಮಾಡಿದ.
ಮನಿ ಕಾಂತ್ ಹೊಡ್ದಿ?
ಅದೇ
ಮನಿ ಕಾಂಚ್ ಹೊಡ್ದಾನ ಅಲ್ಲಿ ಕ್ರಿಕೆಟ್ ಆಡೋವಾಗ.
ಬ್ಯಾರೆದ ಬಡ್ಸ್ಯಾನ, ನಾನು ಮ್ಯಾಗ ಬಂದಾರ.
ಏ ಏ ಬಡ್ಡಿ ಬೇಡ ಬಿಡ್ರಿ ನೀವು, ಬಿಡಿ, ನಾನು ನೋಡ್ಕೋತ ಹೋಗ್ರಿ ನೀವು.
ಬ್ಯಾರೆದು ಅಂದ್ರೆ ಸುಳ್ ಸುಳ್ಳು ಹೇಳ್ತೇನ? ಏನ್ ಬಡಿಬ್ಯಾಡ್ರಿ, ತುಟ್ಟಿ ಕ್ಲಾಸ್ ಅದಾವ ನಮ್ಮ ಹೊಡ್ದಾನ.
ಈಗ ಹೊಡೆದು ಹೊಡೆದೈತಿ, ಈಗ ಹೋಗ್ನಿ.
ನೋಡು.
ಏನು ಹೋಗ ನನಗೆ ಎಷ್ಟತ್ತರ ಮಾತಾಡ್ತೇನೆ ಅಡೇ ತಗೊಂಡ ಬಂದ್ ಕಿಶಿಂದ ನಾಟಕ ಹಚ್ಚಿರ ಅಪ್ಪ ಮಕ್ಳು.
ಏ ನನಗ ಬಡಿತೇನೆ. ಏ ಹೋಗ, ಇವ್ ಮಂಗ್ಯನ ಮಗನಿಂದ ನಾ ಬಡ್ಸೋದು. ಏ ಕಿರಿಕಿರು, ನಿಂದೇನು ಕಿರಿಕಿರಿ ಹಚ್ಚಿ ನನಗ? ಏ ಮಮ್ಮಿ ಹೊಡೆದಾರ ಸೊಂಡಿಗೆ ಮತ್ತೆ ಮಗನ ಹೊರಗೆ ಅದಕ್ಕೆ ಹೊಕ್ಕಿಯೋ ಮಂದಿ ಮನಿ ಹಾಳು ಮಾಡಾಕ? ಏ ಮಮ್ಮಿ,
ಬ್ಯಾರೆದ ಹೊಡೆದ ನಾ ನನಗ
ಏನ್ರಿ ನಿಮ್ದು ಯಾವಾಗ ನೋಡಿದ್ರು ಪಿರಿ ಪಿರಿ ಮಾಡ್ತೀರಾ ಮಗನ ಮೇಲೆ? ಯಾಕೆ ಯಾವಾಗ್ಲೂ ಹೊಡಿತಾನೆ ಇರ್ತೀರಾ?
ಏ ಮಂದಿ ಮನಿ ಗ್ಲಾಸ್ ಹೊಡೆದು ಬಂದ ನಾವು, ಮಂದಿ ಮಂದಿ ಮಕ್ಕಳೆಲ್ಲ ಬಂದು ನನಗೆ ಕಪಾಳ ಕಪಾಳ ಹೊಡೆದು ಹೊಂಟಾರಲ್ಲಿ.
ಬಂದಾಗಿಂದ ನೋಡಕತ್ತೀನಿ, ಅವನ ಮೇಲೆ ಸ್ವಲ್ಪ ಕೂಡ ಪ್ರೀತಿ ಕಾಣಕತ್ತಿಲ್ಲ ನಿಮ್ದು.
ಆ ಪ್ರೀತಿಯಲ್ಲಿ ಕಾಣ್ತೈತಿ, ಇವ್ ಹಿಂಗ ಲಪಡ ಮಾಡ್ಕೊಂಡ್ ಬರಾಕತ್ತಾನ, ಕಿರಿಕಿರಿ ಹೆಚ್ಚಾಗೈತಿ ಒಂದು.
ನೀವು ಹಿಂಗೆ ಪಿರಿ ಪಿರಿ ಮಾಡ್ತಾ ಇದ್ರೆ ಸರಿ ಇರಲ್ಲ ನೋಡಿ ಮತ್ತೆ ಆಮೇಲೆ.
ಏನ್ ಸರಿ ಇಲ್ಲ, ನೀವು ಭಾರಿ ಆತ್ ಬಿಡು, ಮತ್ತೆ ನನಗೆ ಚೀರಾಡಕತ್ತೀನಿ, ಯಾವ ಲಪಡ ಮಾಡ್ಕೊಂಡ್ ಬರತ್ತಾನ.
ನೀವು ಸುಮ್ಮನೆ ಇರಿ ಅಂತ ಹೇಳಿದ್ನಲ್ಲ, ಬಾರ ಹೋಗೋಣ.
ಸುಮ್ಮ ಅದೇನು ತಗೋಣ.
ಯಾವಾಗ ನೋಡಿದ್ರು ಬೈತಾನೆ ಇರೋದು, ಹೊಡಿತಾನೆ ಇರೋದು, ಸ್ವಲ್ಪ ಕೂಡ ಗೊತ್ತಾಗಲ್ಲ.
ಹಾಂ ಹಾಂ ಅಡಿತಾ ಇದ್ದೀವಿ, ನಡೀತಾ ಇರೋದು ಸಡಗರಿ ಒಂದು ಹೆಚ್ಚಾಗೈತಿ. ಹಿಂಗಾದ್ರೆ ಕೇಳಂಗಿಲ್ಲ, ಮಾಳಿಗೆ ಮೇಲೆ ಬಿದ್ದರು ಬೀಳ್ತಾನೆ ಕರೆನ. ಹೆಂಗಾರ ಮಾಡಿ ಹೊರಗೆ ಹಾಕ್ತೀನಿ ತಡಿ. ಎಲ್ಲದಿ
ಇಲ್ಲೇ ಅದನ. ತಾ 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 ರೊಕ್ಕ ತಾ.
ರೊಕ್ಕ ಕೊಡ್ಲಿ?
ಹಾಂ ಏ ಯಾಕೆ ಬಿಡಾಕತ್ತೀವ?
ರೊಕ್ಕ ಆತ್ ರೊಕ್ಕ, ಕಿರಿಕಿರಿ ಮಾಡಾಕತ್ತಾನವ.
ಏ ಮಕ್ಕಳಂದ್ರ ಕಿರ್ಕಿರಿ ಮಾಡುವ.
ಏ ಮಕ್ಕಳೇನೋ ಮಂಗ್ಯಾರ ಮಗ ಇದ್ದಂಗ ಕಾಣ್ತಾನ, ಬೆಂಕಿ ಹಚ್ಚಾಕತ್ತಾನ. ಆಕಿ ಮ್ಯಾಲ ಪ್ರೀತಿ ಹೆಚ್ಚಾಗಲತ್ತಂದ್ರ ಆಕಿ ತೀರ ಮತ್ತು ಹೋಗ್ಕೊಳತ್ತಾಳ ಹೆಸರ್ಲೆ.
ಇರ್ಲು, ನೀ ಸಂಭಾಳಿಸ್ಬೇಕು.
ಸಂಬಾಳ ಸರ್ ಕೊಳೆ ಮೇಲೆ ಸರಳ ಅವ್ನು ಕರ್ಕೊಂಡು ಹೋಗಿಲ್ಲ ಮತ್ತೆ ಬೇರೆ ಹಾಕತ್ ಮತ್ತೆ ಹೇಳ್ತಾನ. ಏ ಬಾರ ಇಲ್ಲ, ಏ ಬಂದ್ ಅದೇನೋ ಏನ್ ಮಾಡ್ತಿ ಗೊತ್ತಿಲ್ಲ, ಸರಳ ಅವ್ನು ಕರ್ಕೊಂಡು ಹೋಗಿ, ಅವ್ನು ಕಿರಿಕಿರಿ ಹೆಚ್ಚಾಗತೈತಿ ಈಗ ಆತ್ ನನಗೆ
ಅಪ್ಪ
ಇಲ್ಲ ಏ
ಬಿಡಂಗಿಲ್ಲ. ಏ ಏ ಯಪ್ಪ ಅಳ ಏ ಇಳಿಸೋ ನೋಡಿ ಹೆಂಗ್ ಮಾಡಕತ್ತಾನ.
ಏ ಏ
ಏ ಇಲ್ಲ ಏ ಎಲ್ಲಿ ನಿಮ್ಮ ಅಪ್ಪ ಇಳಿಯೋ ಮಗನ ಇಳಿತಾವ.
ಏ ಅಪ್ಪಾಗ ಹಂಗೆ ಮಾಡಬಾರ್ದು, ಅಪ್ಪಾಗ ಹಂಗೆ ಮಾಡಬಾರ್ದು.
ಏ ನೋಡಿ ಹಿಂಗ್ ಕಿರಿಕಿರಿ ಮಾಡಕತ್ತಾನ, ಸಾಯ್ ಹೊಡಿತಾನ ನನ್ನ.
ಏ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಬೇಕ. ನೀ ಅಪ್ಪ ಅದೇ ಅನ್ಬಾರ್ದು, ನಿನ್ಗ ಕಾಡವ್ರು ನನ್ ಕಾಡ್ತಾನ ಏ
ಮಾಡಿಟ್ಟಣ ಮತ್ತೆ ಹೇಳ್ತಾನ ಓದು. ಎಲ್ಲಿ ನೋಡಲ್ಲ ಯಪ್ಪ ಯವ್ವ
ನಿನ್ನ ಪ್ರೀತಿ ಮಾಡದ ಮನೆ
ಹರಿತೆ ನೋಡಿ ನಂಗೆ ಅದನ್ನ.
ಏ ಪ್ರೀತಿ ಮಾಡ್ಬೇಕಪ್ಪ ಕೂಸುಗಳಿಗೆ.
ಏ ಈ ನಮನಿ ಯಾವ ಮಂಗ್ಯಾನ ಮಗ ಪ್ರೀತಿ ಮಾಡ್ತಾನೋ?
ಇಲ್ಲ ಒಟ್ಟು ಪ್ರೀತಿ ಮಾಡಲ್ಲ ಒಟ್ಟು ಪ್ರೀತಿನ ಮಾಡಲ್ಲ.
ಏನ್ ಹರಿತೆ ನೋಡಿ ಗಲ್ಲ, ಪ್ರೀತಿ ಏನ್ ಮಾಡ್ತಾರಲ್ಲ ನಿನಗ?
ಕರ ಕರ ಅಪ್ಪ ಬಂದ, ಕರ ಕರ ಅಪ್ಪ ಬಂದ.
ಕರೆ ಕರೆ ಅಪ್ಪ ಬಂದ
ಏ ಅದು ಬೇರೆ ಐತ್ಕಪ್ಪ. ಏ ನೀ ಇಲ್ಯಾಕೆ ಬಂದಿ?
ಏ ಇಲ್ಲಿ ಯಾಕೆ ಬಂದ? ಇಲ್ಲಿ ಯಾಕೆ ಕರ್ಕೊಂಬಂದಿ ನನ್ನ ಮಗನ?
ಏ ಅದು ಬೇರೆ ಐತ್ಕಪ್ಪ.
ಏ ಏನ್ ಬೇರೆ ಇರ್ತೈತಿ, ಹಾಸ್ಟೆಲ್ಗೆ ಹೋಯ್ತೈತೆ ಹೇಳಿ ಇಲ್ಲಿ ಯಾಕೆ ಕರ್ಕೊಂಬಂದಿನಿ?
ಏ ನಾ ಆಮೇಲೆ ಹೇಳ್ತೀನಿ, ಹೊರಗದನ
ಏ ಆಮೇಲೆ ಏನು ಹೇಳ್ತಿ ಈಗ ಹೇಳೋ ನನಗ.
ಸುಮ್ಮ ಇರು ಒಂದು ಸ್ವಲ್ಪ, ಈ ಮನ್ಯಾಗ ಬಾಯಿ ಮಾಡಬೇಡ, ನಾ ಬರ್ತಾನೆ ಹೇಳ್ತಾನೆ ನಡಿ.
ಏ ಇವನ್ ಕೂಡ ಯಾಕೆ ಬಂದೀನಿ ಇಲ್ಲಿ?
ಅಮ್ಮನ ಜಾಕೆಟ್ ಕೊಡ್ತಾನಂದಾಗ ನಾವು ಹುಡುಗ ಮಾಡಿ.
ಚಾಕ್ಲೇಟ್ ಮಾರ್ಯವಣ ಎಲ್ಲ ಹೊರಗೆ ನಿಂತು ಕೇಳ್ಸ್ಕೊಂಡನ ನನ್ನ ಮಗನ ಇಟ್ಕೊಂಡು ರೊಕ್ಕ ಮಾಡ್ಕೋಗ್ತೀನಿ.
ಏ ಇಲ್ಲೋ,
ಏನು ರೊಕ್ಕ ಪಕ್ಕ ಅನ್ನಕತ್ತಾನ?
ಏ ಏನಿಲ್ಲ.
ಏನಾಗ್ತಿದೆ ಇಲ್ಲಿ?
ಇಲ್ಲಿ ಪಾರಿಜಾತ ಆಗಾಕತ್ತೈತಿ, ಇಲ್ಲಿ ಜಗಳ ಸಾಕತ್ತೀವಿ, ಇಲ್ಲಿ ಏನಾಗತ್ತೈತ ನೋಡಿ. ನಿನ್ ಮಗನ್ ಸಡಗರದ.
ಏ ಯಾರ ಮಗ?
ಏ
ಈಕಿ ಮಗ,
ಏ ನನ್ನ ಮಗ ನಾವು ಅಕ್ಕಿ ಮಗ ಹೆಂಗ ಹಾಕನು?
ನನ್ನ ಮಗ, ಈಕಿ ಮಗ ಇವನ ಮಾಡ್ಸ್ಯಾನ.
ಏ ನೀವು ಇಲ್ಲ ನನ್ನ ಮಗನ ಅವ್ರ ಮಗನ ಯಾಕೆ ಮಾಡಿವು?
ಏ ರೊಕ್ಕ ಕೊಟ್ಟಿವ ಹಂಗ ಮಾಡಿಯನೋ ನೀ ಇವಂಗ?
ಏ ಯಾರು ರೊಕ್ಕ ಕೊಟ್ರಿ ನೀವು? ಅವ್ನ್ ಕೇಳ್ರಿ, ನನ್ನ ಮಗನ ಕರ್ಕೊಂಡು ಹೋಗೋಣ.
ಏ ಹೋಗ ಕರ್ಕೊಂಡು ಹೋಗ ನಿನ್ ಮಗನ.
ಏ ಹಂಗೆ ಅನ್ಬೇಡ, ಒಂದು ತಿಂಗಳರ ಇಟ್ಕೋ ನನಗೆ.
ಏ ಏನು ಕೊಳ ಮೇಲೆ ಒಂದ್ ತಿಂಗಳ ನನಗ ತಗೊಂಡ್ ಹೋಗೋ ನಿನ್ ಮಗನ.
ಹಾಂ
ಅವ ನನ್ನ ಮಗ ಅದನ್ನ, ನಂಗೆ ಬೇಕಾ ಮಗು?
ಆ ನಿಮ್ಮ ಮಗ ಅದಾನು?
ಹೌದು.
ನನ್ನ ಮಗ ಅದಾನೇವ?
ನನ್ನ ಮಗ ಅದಾನ, ನನಗೆ ಬೇಕಾ ಮಗು ಅಷ್ಟೇ. ಇವಾಗ ನನಗೆ ಬೇಕು ಅಷ್ಟೇ.
ಆಹಾ.
ಏ ನಿಂದು ಕಿರಿಕಿರಿ ನಿನ್ನ ಮಗನ ಸಲಾಗ ಹತ್ತೈತಿಲ್ಲಿ ಬ್ಯಾಂಕೆ. ಏ ನೀ ನಿನ್ನ ಮಗನ್ ತೊಗೊಂಡ್ ಹೋಗೋ.
ಹಾ, ಹೋಗೋಣ.
ನನಗೆ ಗೊತ್ತಿಲ್ಲ ಇವಾಗ ಅವ್ನು ನನ್ನ ಮಗ ಬಂದಿಲ್ಲ ಅಂತ ಅವ್ರ ಮನೆಗೆ ಹೋಗ್ತೀನಿ ಅಷ್ಟೇ.
ನೀನು ತವ್ರ ಮನೆಗೆ ಹೋಗ, ಹೋಗಿ ನೀ ತವ್ರ ಮನೆಗೆ, ತವ್ರ ಮನೆಗೆ ಹೋಗ್ಕೊಂಡು ತವ್ರ ಮನೆಗೆ ಹೋಗ ಹೋಗೋತ್ ಹೋಗ. ಏ ನೀನ್ ನಿನ್ನ ಮಗನ ಕರ್ಕೊಂಡು ಹೋಗೋ.
ನಡಿಯೋ.
ನಡ್ರಿ ನೀನು ನಾಟಕ ಹಚ್ಚಿರಣ.
ಏ ಮತ್ತು ನಾ ಏನು ಮಾಡ್ಲಿ?
ನೀ ಒಂದ ಸೆಕೆಂಡ್ ತಡಿ.
ಹಾಂ. ಏನು ಹುಡ್ಕಾಡತ್ತಿ?
ಹೊಸ ಒಂದ್ ಜೋಡ್ ಚಪ್ಪಲ್ ತಂದಿಟ್ಟಿನಿ, ಎಲ್ಲದಾವ ಸಿಗತ್ತಿಲ್ಲ. ಇಲ್ಲೇ ಎಲ್ಲದ್ದು ನಿನ್ನ ಬಚ್ಚ. ಇಲ್ಲಿಗೆ ಕತೆ ಮುಕ್ತಾಯ. ವಿಡಿಯೋ ಇಷ್ಟ ಆದ್ರೆ
ಲೈಕ್ ಮಾಡ್ರಿ.
ಕಮೆಂಟ್ ಮಾಡಿ.
ಶೇರ್ ಮಾಡಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ನೀಟೇನ್ರಿ ಹೇಳ.
ಬಾಜುಗಿನ ಗಂಟಿ ಬಿಡಿರಿ.
ಓ.
ಬಾಯ್.